ಇಂದಿನ ಜಗತ್ತಿನಲ್ಲಿ ಕೆಲವು ಜನರಲ್ಲಿ ಅಪರೂಪದ ರೋಗಗಳು ಅಥವಾ ವಿಚಿತ್ರ ದೈಹಿಕ ಲಕ್ಷಣಗಳು ಕಂಡುಬರುವುದು ಸಹಜ. ಅದರಲ್ಲೂ ಒಂದು ವೇರ್ವುಲ್ಫ್ ಸಿಂಡ್ರೋಮ್ ಅಥವಾ ವೈಜ್ಞಾನಿಕವಾಗಿ ಇದನ್ನು ಹೈಪರ್ಟ್ರಿಕೋಸಿಸ್ ಎಂದು ಕರೆಯುವ ಕಾಯಿಲೆ. ಇದು ಇತಿಹಾಸದಲ್ಲೇ ಅತ್ಯಂತ ವಿರಳವಾಗಿದ್ದು, ಇದೀಗ ಭಾರತದ ಯುವಕನೊಬ್ಬನಲ್ಲಿ ಈ ಕಾಯಿಲೆ ಪತ್ತೆಯಾಗಿದೆ. ಈ ಕಾಯಿಲೆಯು ಪ್ರಮುಖವಾಗಿ ದಟ್ಟವಾದ ಕೂದಲು ಬೆಳೆಯಲು ಕಾರಣವಾಗಿದ್ದು, ಈ ಯುವಕನ ಮುಖ ಸಂಪೂರ್ಣವಾಗಿ ಕೂದಲಿನಿಂದ ಆವರಿಸಲ್ಪಟ್ಟಿದೆ. 18 ವರ್ಷದ ಯುವಕ ಲಲಿತ್ ಪಾಟೀದಾರ್ ಎಂಬಾತ ಅತಿ ಹೆಚ್ಚು ಕೂದಲಿನ ಮುಖವನ್ನ ಹೊಂದಿರುವ ಪುರುಷ ಎಂಬ ಗಿನ್ನೆಸ್ ವಿಶ್ವ ದಾಖಲೆಯನ್ನ ಮಾಡಿದ್ದಾರೆ. ಮಾರ್ಚ್ 2025ರ ಗಿನ್ನೆಸ್ ವಿಶ್ವ ದಾಖಲೆಗಳ ವರದಿಯ ಪ್ರಕಾರ ಲಲಿತ್ ಅವರ ಮುಖದ ಶೇಕಡ 95ರಷ್ಟು ಭಾಗ ಕೂದಲುಗಳಿಂದ ಆವೃತವಾಗಿದ್ದು, ಪ್ರತಿ ಚದರ ಸೆಂಟಿಮೀಟರ್ಗೆ 201.72ರಷ್ಟು ದಟ್ಟವಾಗಿ ಕೂದಲುಗಳನ್ನು ಹೊಂದಿದ್ದಾರೆ. ಈ ಅಪರೂಪದ ವೈದ್ಯಕೀಯ ಪ್ರಕರಣ ಎಷ್ಟು ವಿರಳವಾಗಿದೆ ಎಂದರೆ, ಮಧ್ಯಯುಗದ ನಂತರ ಅಂದರೆ ಸುಮಾರು 500ರಿಂದ 1500 ವರ್ಷಗಳ ಅವಧಿಯಲ್ಲಿ ಜಗತ್ತಿನಲ್ಲಿ ಒಟ್ಟು 50 ಪ್ರಕರಣಗಳು ಮಾತ್ರ ದಾಖಲಾಗಿದ್ದು, ಅದರಲ್ಲಿ ಇವರು ಕೂಡ ಒಬ್ಬರು. ಈ ಕಾರಣಕ್ಕಾಗಿ ಗಿನ್ನೆಸ್ ದಾಖಲೆಗಳು ಲಲಿತ್ ಅವರನ್ನ 1 ಶತಕೋಟಿ ಜನರಲ್ಲಿ ಒಬ್ಬರು ಎಂದು ಗುರುತಿಸಿದೆ. ಈ ಕಾಯಿಲೆಯಿಂದ ಮುಖದ ಮೇಲೆ ಅತಿಯಾದ ಕೂದಲು ಬೆಳೆಯುವ ಕಾರಣ ವ್ಯಕ್ತಿಯ ಮುಖವು ಪ್ರಾಚೀನ ಗ್ರೀಕ್ ಪುರಾಣಗಳಲ್ಲಿ ಬರುವ ವೇರ್ವುಲ್ಫ್ ಪ್ರಾಣಿ ಅಂದರೆ ಅರ್ಧ ಮನುಷ್ಯ ಅರ್ಧ ತೋಳದ ರೀತಿ ಕಾಣುತ್ತದೆ. ಆದ್ದರಿಂದಲೇ ಈ ಕಾಯಿಲೆಗೆ ಈ ಹೆಸರು ಬಂದಿದೆ ಎನ್ನಲಾಗಿದೆ. ಇದರ ವೈಜ್ಞಾನಿಕ ಹೆಸರು ಹೈಪರ್ಟ್ರಿಕೋಸಿಸ್. ಇದು ದೇಹದ ಸಾಮಾನ್ಯ ಕೂದಲಿನ ಬೆಳವಣಿಗೆಗಿಂತ ಭಿನ್ನವಾಗಿ ಅಸಹಜ ಮತ್ತು ದಟ್ಟವಾದ ಕೂದಲಿನ ಬೆಳವಣಿಗೆಗೆ ಕಾರಣವಾಗುತ್ತದೆ. ಲಲಿತ್ ಅವರ ಮುಖದ ಮೇಲೆ ಕೂದಲು ಎಷ್ಟು ದಟ್ಟವಾಗಿದೆ ಎಂದರೆ ಅವರ ಮುಖ ಸರಿಯಾಗಿ ಕಾಣಿಸುವುದೇ ಇಲ್ಲ. ಈ ಕಾಯಿಲೆ ಅಪರೂಪವಾಗಿರೋದ್ರಿಂದ ಆರಂಭದಲ್ಲಿ ಲಲಿತ್ ಅವರಿಗೆ ಜನರ ಕಡೆಯಿಂದ ನಕಾರಾತ್ಮಕ ಪ್ರತಿಕ್ರಿಯೆಗಳು ವ್ಯಕ್ತವಾಗಿದ್ದವು. ಜೊತೆಗೆ ಅವರ ಗೆಳೆಯರು ಮತ್ತು ಸುತ್ತಮುತ್ತಲಿನ ಜನರು ಅವರಿಂದ ದೂರ ಉಳಿಯುತ್ತಿದ್ದರು. ಇದಕ್ಕೆ ಪ್ರತಿಕ್ರಿಯಿಸಿದ ಅವರು, ಜನರು ಮೊದಲು ನನ್ನ ಕಂಡರೆ ಹೆದರುತ್ತಿದ್ದರು. ಆದರೆ ನಂತರದ ದಿನಗಳಲ್ಲಿ ನನ್ನೊಂದಿಗೆ ಮಾತನಾಡಿ ನಾನು ಅವರಿಗಿಂತ ಭಿನ್ನವಾಗಿಲ್ಲ ಎಂದು ಅರ್ಥ ಮಾಡಿಕೊಂಡರು. ನಾನು ಹೊರಗಿನಿಂದ ಮಾತ್ರ ವಿಭಿನ್ನವಾಗಿ ಕಾಣುತ್ತೇನೆ, ಆದರೆ ನನ್ನೊಳಗೇನೂ ವ್ಯತ್ಯಾಸವಿಲ್ಲ ಎಂದು ಲಲಿತ್ ರವರು ಗಿನ್ನೆಸ್ ದಾಖಲೆಗಳಿಗೆ ನೀಡಿದ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಜನರಿಗೆ ಈ ಬಗ್ಗೆ ಹೆಚ್ಚು ಹೇಳಲು ಏನೂ ಇಲ್ಲ. ನಾನು ಹೇಗಿದ್ದೇನೆಯೋ ಹಾಗೆಯೇ ನನ್ನನ್ನು ನಾನು ಇಷ್ಟಪಡುತ್ತೇನೆ. ಹಾಗೆಯೇ ನಾನು ನನ್ನನ್ನು ಬದಲಾಯಿಸಲು ಬಯಸುವುದಿಲ್ಲ ಎಂದು ಅವರು ತಿಳಿಸಿದ್ದಾರೆ. ಈ ಮಾತುಗಳು ತನ್ನಲ್ಲಿನ ವಿಶೇಷತೆಯನ್ನು ಸಂಪೂರ್ಣವಾಗಿ ಒಪ್ಪಿಕೊಂಡಿರುವ ಲಲಿತ್ ಅವರ ಧೈರ್ಯಕ್ಕೆ ಸಾಕ್ಷಿಯಾಗಿದೆ. ಸದ್ಯ ಲಲಿತ್ ಅವರು ಯೂಟ್ಯೂಬ್ನಲ್ಲಿ ತನ್ನ ದೈನಂದಿನ ಜೀವನದ ಕ್ಷಣಗಳನ್ನು ಬ್ಲಾಗ್ ಮಾಡಿ ಹಂಚಿಕೊಳ್ಳುತ್ತಿದ್ದು, ಅದೆಷ್ಟೋ ಜನರಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ.
ಡೈಲಿ ನ್ಯೂಸ್ ಅಪ್ಡೇಟ್ಗಾಗಿ News Kadaba ಯೂಟ್ಯೂಬ್ ಚಾನೆಲ್ನ ಇಂದೇ ಸಬ್ಸ್ಕ್ರೈಬ್ ಮಾಡಿ.